ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ಏನು ತೋರ್ಸೋಕೆ ಬಂದಿದ್ದೀನಪ್ಪ ಅಂದರೆ ಗೋಧಿ ಹಿಟ್ಟಿಂದ ಒಂದು ಹಲ್ವ ಮಾಡೋದು ಹೆಂಗೆ ಅಂತ ತೋರ್ಸೋಕೆ ಬಂದಿದ್ದೀನಿ. ನಮ್ಮ ಅಕ್ಕೊಂದು ಕೇಳಿತ್ತು, ಜಂಗಿರ್ಕೊಂಡಿತ್ತು ಪಾಪ, ಅದನ್ನು ತೋರಿಸ್ತೇ ಇಲ್ಲ ಅಂತೇಳಿ ಭಾಳ ಕೇಳ್ಕೊಂಡಿತ್ತು. ಅದಕ್ಕೆ ತೆಗೀಲಿ, ನಮ್ಮ ಅಕ್ಕಗೆ ಬೇಜಾರು ಮಾಡೋದು ಬೇಡ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಭಾರಿ ಅಂದರೆ ಭಾರಿ ಸಿಂಪಲ್ಲು, ಗಾಢ ಆಗುತ್ತೆ. ಆಗ ಈಗ ಅನ್ನೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಒಳಗಡೆ ಆಗೇ ಹೋಗುತ್ತೆ. ಭಾರಿ ಚೆನ್ನಾಗಿರುತ್ತೆ, ರುಚಿ ಅಂತೂ ಅಬ್ಬಬ್ಬಾ ಅನ್ನಂಗಿರುತ್ತೆ. ಇದನ್ನೆಲ್ಲ ಯಾರು ಬೇಕಾದರೂ ನೀವು ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲೇ ಹೆಂಗೂ ಎಲ್ಲ ಸಾಮಾನುಗಳು ಇರ್ತಾವಲ್ಲ. ತುಪ್ಪ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಬಳಸಿದ್ದೀನಿ, ನಿಮಗೆ ಜಾಸ್ತಿ ತುಪ್ಪ ಬೇಕಂದ್ರೂ ಕೂಡ ಹಾಕ್ಕೋಬೋದು. ಸಿಂಪಲಾಗಿರ್ತಕ್ಕಂಥ ಈ ಒಂದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನಡೀರಿ, ಈಗ ಅದು ನಮ್ಮ ಅಡುಗೆ ಮನೆಗೆ ಹೋಗೋಣ.
ಇವಾಗ Godhi halwa ಮಾಡೋದಕ್ಕೆ ಏನು ಮಾಡಬೇಕು ಅಂತಂದರೆ, ಸ್ಟವ್ ಹಚ್ಕೊಳ್ರಿ. ಫಸ್ಟು ಸಣ್ಣೂರಿಗೆ ಇಟ್ಕೋಬೇಕು ನೋಡಿರಿ. ಸಣ್ಣೂರಿಗೆ ಇಟ್ಕೊಂಡು ಒಂದು ದಪ್ಪ ತಳ ಇರ್ತಕ್ಕಂಥ ಬಾಣಲೆ ಇಲ್ಲ ಅಂತಂದರೆ ಪಾತ್ರೆ ಹತ್ರ ಹೊರ ಇಟ್ಕೊಳ್ರಿ. ಹಿಂಗೆ ತಳ ದಪ್ಪ ಇರಬೇಕು. ಇವಾಗ ಏನು ಮಾಡ್ಬೇಕಪ್ಪ ಅಂತಂದರೆ, ಇಲ್ಲಿ ನೋಡಿರಿ, ಒಂದು ಬಟ್ಲು ಗೋಧಿ ಹಿಟ್ಟು ತಗೊಂಡಿದ್ದೀನಿ ನಾನು. ಒಂದು ಬಟ್ಲು, ಈ ಬಟ್ಲಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇಲ್ಲ ಒಂದು ಒಂದು ಹಾಳೆ ತಗೊಂಡು ಬರ್ಕೊಳ್ಳೋದ್ರೆ ಬರ್ಕೊಳ್ರಿ, ಹಂಗೆ ತೋರಿಸ್ಕೊಂತ ಹೋಗ್ತೀನಿ. ಒಂದು ಬಟ್ಲು ಗೋಧಿ ಹಿಟ್ಟನ್ನು ಈ ಬಾಣಲೆಗೆ ಹಾಕೋಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸಣ್ಣೂರಿನಲ್ಲೇ ಹುರಿಬೇಕಿದ್ನ, ಬಿಡ್ದಂಗೆ ಬಿಡ್ದಂಗೆ ಕೈ ಕೈ ಬಿಡ್ದಂಗೆ ಸಣ್ಣೂರಿನಲ್ಲೇ ಹುರ್ಕೋಬೇಕು. ಈ ಥರ ಕೈ ಬಿಡಬಾರ್ದಿದ್ನ, ಹಂಗೆ ಹಂಗೆ ಹಿಂದೆ ಗುಟ್ಟೆಲ್ಲ ಕೈ ಆಡಿಸ್ಕೊಂತ ಹಿಂಗೆ ಹುರ್ಕೋಬೇಕಿದು. ಹಿಂಗೆ ಹುರ್ಕೊಳ್ಳೋದ್ರಿಂದ ಹಿಟ್ಟು ಅದು ಘಮ ಬಿಟ್ಕೊಳ್ಳುತ್ತೆ, ಕಮ್ಮಗಿರೋ ವಾಸನೆ ಬರುತ್ತೆ, ಘಮ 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 ಅಂತ. ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗತ್ತೆ. ಹತ್ತತ್ರ ಒಂದು ಐದು ನಿಮಿಷ ಅಂತ ಟೈಮ್ ಇಟ್ಕೊಳ್ರಿ. ನಿಮಗೆ ಲೆಕ್ಕ ಲೆಕ್ಕ ಕೇಳಬೇಕಪ್ಪ, ನಿಮ್ಗೆ ಅಳತೆ ಗೊತ್ತಾಗಬೇಕು ಅಂತಂದರೆ ಒಂದು ಐದು ನಿಮಿಷ ಹುರ್ಕೋಬೇಕಿದ್ದು ನಿಮಗೆ, ಬಿಡ್ದಂಗೆ ಬಿಡ್ದಂಗೆ ಬಿಡ್ದಂಗೆ. ಆವಾಗ ಹಿಟ್ಟಂತೂ ಆದರೂ ನಿಮಗೆ ಅದು ನಿಮಗೆ ಅದೇ ಹೇಳುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಗಮ್ ಕೊಡ್ತೈತೆ ಅಂತ. ಆಮೇಲೆ ಇನ್ನೊಂದು ನಿಮಗೆ ಏನಪ್ಪ ಅಂತಂದರೆ, ಅದು ಚೆನ್ನಾಗಿ ಹುರಿದೈತೆ ಅನ್ನೋದಕ್ಕೆ ಒಂದು ಇದು ಸುಳುವು ಏನಂತಂದರೆ, ಹಿಂಗೊಂಚೂರು ಮುಟ್ಟಿದ ತಕ್ಷಣ ಸಖತ್ತು ಸುಡುತ್ತೆ, ತುಂಬ ಸುಡ್ತಿರ್ಬೇಕಿದು. ಆವಾಗ ಚೆನ್ನಾಗಿ ಹುರಿದೈತೆ ಅಂತ ಅದು ಹಿಟ್ಟು. ಆಮೇಲೆ ನಿಮಗೆ ಐದು ನಿಮಿಷ ಅಂತಂದರೆ ಬಾಣಲಿ ಇಟ್ಟ ತಕ್ಷಣ ಅಲ್ಲ, ಬಾಣಲಿ ಕಾಯುತ್ತಲ್ವ ಅದು, ಯಾಕಂದರೆ ಬಾಣಲಿ ಕಾಯೋಕ್ಕೆ ಒಂದು ಎರಡು ನಿಮಿಷ ಬೇಕಾಗುತ್ತೆ ಚೆನ್ನಾಗಿ. ಬಾಣಲಿ ಕಾದ ಮೇಲಿಂದ ಐದು ನಿಮಿಷ ಹಿಟ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಹ್ಞೂ ನೋಡಿರಿ, ಆಯ್ತು, ಐದು ನಿಮಿಷ ಆಯಿತು, ಗಮ್ಗುಡ್ತೈತೆ ಚೆನ್ನಾಗಿ ಕೂಡ. ಹಿಟ್ಟು ಭಾಳ ಹಗುರಾಗೈತಿದು. ಸ್ವಲ್ಪ ನೋಡಿರಿ ಸುಡ್ತಾ ಇದೆ, ಹಿಟ್ಟು ತುಂಬಾ ಸುಡ್ತಾ ಇದೆ. ಐದು ನಿಮಿಷ ಚೆನ್ನಾಗಿ ಹುರಿದೈತೆ. ಇದನ್ನ ಇವಾಗ ನಾನು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನಿಮಗೆ ತೋರ್ಸೋದಕ್ಕೆ ಅಂತೇಳಿ ಇಲ್ಲಿ ಹಾಕೋತಾ ಇದ್ದೀನಿ. ಈ ಥರ ಒಂದು ತಟ್ಟೆ ಅಥವಾ ಅದಕ್ಕಾರ ಒಂದು ಇದಕ್ಕೆ ಇದನ್ನು ಹಾಕೊಳ್ರಿ.
ಇವಾಗ ಒಂದು ಪಾತ್ರೆ ಇಟ್ಕೊಳ್ರಿ, ಇಲ್ಲ ಒಂದು ಅದೇ ಚರಕ್ಲು ಏನಾದರೂ ಒಟ್ಟು ನಿಮ್ಗೆ ಯಾವ್ದು ಬೇಕಾದ್ರು ಇಟ್ಕೊಳ್ರಿ ಇಂಥದ್ದೊಂದು. ಇಲ್ಲಿ ನಾನು ಬೆಲ್ಲ ಎಷ್ಟು ತಗೋತಿದ್ದೀನಪ್ಪ ಅಂತಂದರೆ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಒಂದು ಕಪ್ ಬೆಲ್ಲ ತಗೊಂಟು ಅಂತಂದರೆ ಸಿಹಿ ಏನಾಗುತ್ತಪ್ಪ ಅಂದರೆ ಕರೆಕ್ಟಾಗಿರುತ್ತೆ, ಸಿಹಿ ಮೀಡಿಯಮ್ ಇರುತ್ತೆ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂತಂದರೆ ಒಂದು ಕಪ್ ಒಂದು ಕಾಲು ಕಪ್ ಬೆಲ್ಲ ತೊಗೊಳ್ರಿ, ಒಂದು ಕಾಲು ಕಪ್ಪು. ಅವಾಗ ನಿಮಗೆ ಸಿಹಿ ಸ್ವಲ್ಪ ಮುಂದಿರುತ್ತೆ. ನಾನಿಲ್ಲಿ ನಿಮ್ಗೆ ತೋರ್ಸೋದಕ್ಕೆ ಅಂತ ಹೇಳ್ತಿರೋದು ಆಗುತ್ತೆ, ಇದು ಕೂಡ ಒಂದು ಕಪ್ಪಿನ ಮೇಲೆ ಆಗುತ್ತೆ ನೀಟಾಗಿ ಕುಟ್ಟಿದ್ರೆ. ನಾನು ಹಂಗೆ ಲೊಂಡ ಬಂಡ ಕುಟ್ಟಿದ್ದೀನಂತ. ಇದನ್ನು ಇದಕ್ಕೆ ಹಾಕ್ಕೊಳ್ರಿ. ಸಿಹಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಒಂಚೂರು ಜಾಸ್ತಿ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಇದೇ ಬಟ್ಲಾಗೆ ಎರಡು ಬಟ್ಲು ನೀರನ್ನು ಹಾಕಬೇಕು. ನೋಡಿರಿ, ಇವಾಗ ಒಂದು ಬಟ್ಲು, ಎರಡು ಬಟ್ಲು. ಇದನ್ನೇನು ಪಾಕ ತೆಗಿಬೇಕಾಗಿಲ್ಲ, ಬೆಲ್ಲ ಕರ್ಗಿಸ್ಕೋಬೇಕಷ್ಟೆ. ಕರ್ಗಿಸ್ಕೊಂಡು ಶೋಧಿಸ್ಕೊಂಬಕ್ಕೆ ಇದು ಪೂರ್ತಿ ಕರಗೋ ತನಕ ಇದನ್ನು ಬಿಟ್ಬಿಟ್ಟು ಆಮೇಲೆ ಸೋಸ್ಬಿಟ್ಟು ಅದಕ್ಕೆ ಹಾಕಬೇಕಾಗುತ್ತೆ. ತೋರಿಸ್ತೀನಿ ಅದೇನಂತ. ಫಸ್ಟಿಗೆ ಬೆಲ್ಲನ ಕರಗಿಸ್ಕೊಳ್ರಿ. ಹ್ಞೂ ಇವಾಗ ನೋಡಿರಿ, ಇದು ಪೂರ್ತಿ ಕರಗಲಿದು. ಕರಗಿ ಒಂದು ಎರಡು ನಿಮಿಷ ಕುದೀತು ಅಂದರೆ ಅದು ಹಸಿ ವಾಸನೆ ಹೋಗುತ್ತೆ, ಬೆಲ್ಲದ್ದು ಕೂಡ ಹಸಿ ವಾಸನೆ ಹೋಗುತ್ತೆ. ಸದ್ಯಕ್ಕೆ ಇಷ್ಟು ಸಾಕು. ಕೆಳಗಡೆ ಉಳಿದಿರೋ ಒಂದೆರಡು ಪೀಸ್ ಕೂಡ ಬಿಸಿಗೆ ಕರಿಕೆಂತವೆ. ಇವಾಗ ಇದನ್ನ ಒತ್ತಟ್ಟಿಗಿಟ್ಟು ಅದೇ ಬಾಣಲಿನ ಇಲ್ಲಿಗೆ ಇಟ್ಕೊಳ್ರಿ. ಇದೇ ಬಾಣಲಿಗೆ ಈ ಕೈ ಇದಕ್ಕೆ ಇಟ್ಕೊಂಬಿಟ್ಟು ಅರ್ಧ ನಾನು ಯಾವುದು ಬಟ್ಲಾಗೆ ಗೋಧಿ ಹಿಟ್ಟು ತಗೊಂಡಿದ್ನೋ ಅದೇ ಬಟ್ಲಾಗೆ ಅರ್ಧ ಬಟ್ಲು ತುಪ್ಪ ತುಪ್ಪ ಹಾಕೊಳ್ರಿ ಇದಕ್ಕೆ ಅರ್ಧ ಬಟ್ಲು. ಇವಾಗ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡು ಹಾಕೋಬೇಕಾಗತ್ತೆ, ಅಲ್ಲ ಇದರಲ್ಲಿ ಹಾಕಿ ಹುರಿಬೇಕಾಗತ್ತೆ. ಮೊದಲಿಗೆ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ರಿ. ಒಂಚೂರು ಕಂದು ಬಣ್ಣಕ್ಕೆ ಬರ್ತದಂಕಲೇ ಇವನ್ನ ತಗೊಳ್ರಿ. ಗೋಡಂಬಿನ ತೆಗೆದು ಒಂದು ಸೈಡಿಗೆ ಇಟ್ಕೊಳ್ರಿ. ನಾನು ಇದೇ ಬಟ್ಲಿಗೆ ಹಾಕೋತಾ ಇದ್ದೀನಿ. ಇವಾಗ ಮತ್ತು ದ್ರಾಕ್ಷಿ ಹಿಂಗೆ ಮಾಡ್ಕೋಬೇಕಾಗತ್ತೆ. ಹಾಗೆ ನೀವು ಈ ದ್ರಾಕ್ಷಿ ಗೋಡಂಬಿ ಜೊತೆಗೆ ಬೇರೆವನ್ನು ಹಾಕೋಬೋದು. ಬಾದಾಮಿ ಇವನ್ನೆಲ್ಲ ಹೆಚ್ಚಿ ಸಣ್ಣಕ್ಕೆ ಪೀಸ್ ಮಾಡ್ಕೊಂಡು ಅವನ್ನು ಕೂಡ ಹಾಕ್ಯಬೋದು. ಅದು ನಿಮಗೆ ಯಾವ್ಯಾವ ಇಷ್ಟನೋ ಅವನ್ನ ಹಾಕ್ಯಬೋದು. ದ್ರಾಕ್ಷಿ ಗೋಡಂಬಿ ಎರಡು ಹಾಕಿದರೆ ಸಾಕು ಅನಿಸುತ್ತೆ. ಅದು ನಿಮ್ಮ ಇಚ್ಛೆ. ಅಥವಾ ಇವೇನು ಇವೆರಡು ಹಾಕ್ದಂಗೂ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಯಾರೋ ಅಪರೂಪಕ್ಕೆ ಏನಾದರೂ ಮನೆ ನೆಂಟರು ಪಂಟ್ರು ಬಂದರೆ, ಇಲ್ಲೇನಾದ್ರೂ ವಿಶೇಷ ಇದ್ದರೆ ಮಾಡಬೇಕು. ಇವು ಉಬ್ಬಿದ ಕೂಡ್ಲೇ ತೆಗೆದು ಇವನ್ನ ಇದಕ್ಕೆ ಹಾಕೋಬಿಡ್ರಿ.
ಇವಾಗ ನೀವೇನು ಮಾಡ್ಬೇಕಪ್ಪ ಅಂತಂದರೆ, ನೀವಿಲ್ಲಿ ಗೋಧಿ ಹಿಟ್ಟು ಹುರಿದು ಇಟ್ಕೊಂಡಿದ್ದೀರಲ್ಲ ನೋಡಿರಿ, ಚೂರು ಕಂದು ಬಣ್ಣಕ್ಕೆ ಬಂದೈತೆ ಇದು ಕೂಡ. ಇವಾಗ ಇದನ್ನು ಈ ಬಾಣಲಿಗೆ ಹಾಕ್ರಿ. ಹಾಕ್ಬಿಟ್ಟು ಇವಾಗ ಏನು ಮಾಡ್ತೀರಪ್ಪ ಅಂತಂದರೆ, ಇದ್ರಾಗೆ ಇದನ್ನೆಲ್ಲನೂ ಚೆನ್ನಾಗಿ ಗುರಾಡ್ಕೊಂಬರ್ರಿ ಹಿಂಗೆ ತುಪ್ಪದಾಗೆ. ಇದು ತುಪ್ಪ ಚೆನ್ನಾಗಿ ಹಿಡ್ಕೊಂಡು ಏನಾಗುತ್ತಪ್ಪ ಅಂತಂದ್ರೆ ಚೂರು ತುಪ್ಪ ಬಿಟ್ಕೊಳ್ತಾ ಬರುತ್ತೆ. ಹಿಂಗೆ ಮಾಡ್ಕೊಬರ್ರಿ. ನಾನು ಸ್ವಲ್ಪ ಅಳತೆ ತೋರಿಸ್ತಿದ್ದೀನಿ, ನೀವೇನಾದ್ರು ಜಾಸ್ತಿ ಮಾಡ್ಕೋತೀರಾ ಅಂತ ಅಂದ ಪಕ್ಷಕ್ಕೆ ನೀವು ಜಾಸ್ತಿ ಹಿಟ್ಟು ತಗೊಳ್ರಿ ಅಷ್ಟೇ. ಕಡಿಮೆ ಹಿಟ್ಟು ಬದಲು ಜಾಸ್ತಿ ಹಿಟ್ಟು ತಗೊಳ್ರಿ, ಆವಾಗ ಸರಿ ಹೋಗುತ್ತೆ. ನಾನಿಲ್ಲಿ ಜಾಸ್ತಿ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ಎಷ್ಟು ಬೇಕೋ ಅಷ್ಟು ಒಪ್ಪತ್ತಿಗೆ, ಅಂದರೆ ಒಂದು ಸತಿ ಎರಡು ಸತಿ ತಿಂದು ಖಾಲಿ ಆಗೋ ಥರ ಮಾಡ್ಕೋತೀನಿ. ಇದು ಹಿಂಗೆ ಬಿಸಿ ಮಾಡ್ಕೊಬರ್ರಿ. ನಾನಿದು ಅಷ್ಟು ಏನಿದೆಲ್ಲ ಮಾಡಿದ್ದೀನಿ ಎಲ್ಲನೂ ಕೂಡ ಸಿಮ್ಮಲ್ಲೇ ಮಾಡಿದ್ದೀನಿ, ಅಂದರೆ ಸಣ್ಣೂರಿನಲ್ಲೇ ಮಾಡಿದ್ದೀನಿ. ನೀವು ಹಿಂಗೆ ಮಾಡ್ಕೊಳ್ರಿ. ಚೆನ್ನಾಗಿ ಹುರ್ಕೋಬೇಕಿದ್ನ ಇನ್ನೊಂದು ಸತಿ. ಎರಡೆರಡು ಸತಿ ಯಾಕೆ ಹುರ್ಕೋಬೇಕಪ್ಪ ಅಂತಂದರೆ ಅಲ್ಲಿ ಹಸಿ ವಾಸನೆ ಹೋಗಿ ಅಲ್ಲೊಂಥರ ಘಮ ಚೆನ್ನಾಗಿರುತ್ತೆ. ಈ ತುಪ್ಪ ಜೊತೆ ಹುರಿದಾಗ ಇನ್ನೂ ಒಂಥರ ಅದು ಚೆನ್ನಾಗಿ ಅದು ಕಮ್ಮಗಾಗುತ್ತೆ ಅದೊಂಥರ. ಹಂಗಾಗಿ ಹುರ್ಕೋಬೇಕಿದ್ನ. ಏನಿದೆ ಒಂದು ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆಗೆ ಆಗೇ ಹೋಗುತ್ತೆ ಆಗ ಈಗ ಅಷ್ಟೊತ್ತಿಗೆ, ಭಾಳ ಹೊತ್ತು ಹಿಡಿಯಲ್ಲ ಇದೇನು. ಈಗ ನೋಡಿರಿ, ಇದು ತುಪ್ಪ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಹಿಂಗೆ ಮೇಲೆ ಒಂಥರ ಅದು ತೇವಾಂಶ ಬರುತ್ತಲ್ಲ ಆ ಥರ ಹಿಂಗೆ ಬಿಟ್ಕೊಳಕ್ಕೆ ಬರುತ್ತಲ್ಲ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು ನೀವು. ಆಮೇಲಿಂದ ಇಲ್ಲೇನು ನಾವು ಬೆಲ್ಲದ್ದು ಇದು ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕೋಬೇಕಾಗತ್ತೆ. ಇದಕ್ಕೆ ಸೋಸ್ಕೊಳ್ರಿ ಒಂದು ಸತಿ ಹೆಂಗಾರ ಆಗಲಿ, ಯಾಕಂದರೆ ಬೆಲ್ಲದಾಗ ಏನಿಲ್ಲ ಅಂದ್ರೂ ಕಸರು ಇದ್ದೇ ಇರುತ್ತೆ. ಹಂಗಾಗಿ ಬೆಲ್ಲದ್ದು ಇದನ್ನೇ ಯಾವಾಗಲೂ ಸೋಸ್ಕೋಬೇಕು. ಇವಾಗ ಇದಕ್ಕೆ ಹಾಕೊಂಬಿಡಿ. ನಾನು ಅಷ್ಟು ಹಾಕ್ತಾಯಿದ್ದೀನಿ, ಒಂದು ಬಟ್ಲು ಹಿಟ್ಟಿಗೆ ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಇಲ್ಲೇನು ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಗಟ್ಟಿ ಆಗುತ್ತೆ ಅಂತೇಳಿ. ಇದೇನು ಗಟ್ಟಿ ಆಗಲ್ಲ, ಏನು ಅಲ್ಲ ಗಟ್ಟಿ ಅಂತೀನಿ ಅಂಥದ್ದು ಗಂಟಾಗುತ್ತೆ ಅಂತ ಅಂದ್ಕೋಬೇಡ್ರಿ. ನಿಧಾನಕ್ಕೆ ಸಮಾಧಾನವಾಗಿ ಹಿಂಗೆ ಮಾಡ್ಕೊಬರ್ರಿ ಇದನ್ನು. ನಿಮಗೆ ನೀರು ಹಾಕ್ತಿದಂಕಲ್ಲೇ ಅಯ್ಯೋ ಇಷ್ಟೊಂದು ನೀರು ಜಾಸ್ತಿ ಆದ್ವಿ ಅಂತ ಅನಿಸುತ್ತೆ, ಆದರೆ ಹಂಗೇನಾಗಲ್ಲ. ಇಷ್ಟು ನೀರು ಬೇಕಿದಕ್ಕೆ, ಕರೆಕ್ಟಾಗಿ ಆಗುತ್ತೆ ಇಷ್ಟು ನೀರು. ನಿಮ್ಗೆ ನೋಡಿದಾಗ ಹಿಟ್ಟಿಷ್ಟೇ ಎಷ್ಟಿತ್ತು, ನೀರು ಜಾಸ್ತಿ ಆದ್ವೇನೋ ಅಂತ ಅನ್ಸುತ್ತೆ ನಿಮಗೆ, ಹಂಗೇನಿಲ್ಲ. ನೀವು ಒಂದು ಬಟ್ಲು ಹಿಟ್ಟಿಗೆ ಎರಡು ಬಟ್ಲು ನೀರು ಹಾಕಬೇಕಾಗತ್ತೆ. ನೋಡಿರಿ ಎಷ್ಟು ಕಡೆ ಗಟ್ಟಿಗೆ ಆಗ್ತಾ ಬಂತು. ಗಂಟೇನು ಆಗಲ್ಲ, ಇದನ್ನ ತಿರುಗ್ಕೊಂಬರ್ರಿ ಹಿಂಗೇನೆ, ಆ ಗಂಟೆಲ್ಲ ಒಡೆಯುತ್ತದು.
ನಿಮಗೆ ಇದು ಚೆನ್ನಾಗಿ ಗೊತ್ತಾಗಲಿ ಅಂತೇಳಿ ವಿಡಿಯೋ ಲಾಂಗ್ ಮಾಡ್ತಿದ್ದೀನಿ. ಮತ್ತು ನೀವು ಇಷ್ಟಿಷ್ಟು ಇಷ್ಟು ಸಿಂಪಲ್ ರೆಸಿಪಿಗೆ ದೊಡ್ಡದ ಅಂದ್ಕೋಬಿಡ್ರಿ. ಯಾಕಂದ್ರೆ ನಿಮಗೆ ಕಣ್ಣಾರ ನೋಡಿದಾಗ್ಲೇ ಒಂದು ಯಾವ್ದ್ರ ಬಗ್ಗೆ ಏನಾದ್ರು ನಂಬಿಕೆ ಬರೋದು. ನಾವು ಹೇಳಿದರೆ ನಂಬಿಕೆ ಬರೋಲ್ಲ. ಯಾಕಂದ್ರೆ ನೀವು ಮಾಡ್ಬೇಕಾದ್ರೆ ಕೆಟ್ಟೋಗ್ಬೋದು. ಅದು ಕೆಟ್ಟೋದ್ರೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ಅದೇ ಗತ್ತಲೆ ಮಾಡಿ ಅಲ್ವಾ. ನೋಡಿರಿ, ಅಷ್ಟೊಂದು ನೀರು ಅನ್ನಿಸ್ತು. ಅದು ಗೋಧಿ ಹಿಟ್ಟೆ ಕಾಣ್ತಿರ್ಲಿಲ್ಲ, ಬಾಣಲೆಗೆಲ್ಲ ಒಕ್ಕೊಂಡಿತ್ತು ಅನ್ನಂಗಿತ್ತು. ಎರಡು ಕಪ್ ನೀರು ಹಾಕ್ತಿದ್ದಂಕಲ್ ಎಷ್ಟೊಂದು ಅನ್ನಿಸ್ತು. ಈಗ ನೋಡ್ರಿ ಎಷ್ಟು ಗಟ್ಟಿಗಾಯ್ತು ಇವಾಗ ಅಲ್ವಾ. ಗಂಟೆಲ್ಲರ ಒಂದರ ಗಂಟಿದಾವ ತೋರಿಸ್ರಿ ನೋಡೋಣ. ಇಲ್ಲ, ಒಂದು ಗಂಟಿಲ್ಲ. ಎಷ್ಟು ನಯಸ್ಸಾಗಾಯ್ತು ನೋಡ್ರಿ. ಕಾಣಿಸ್ತೈತೆ ನಿಮಗೆಲ್ಲ? ಹ್ಞೂ, ಗಂಟು ಬೀಳಲ್ಲ, ಯಾತ್ರದ್ದು ಬೀಳಲ್ಲ. ಇವಾಗ ಇದನ್ನು ಚೆನ್ನಾಗಿ ಹಿಂಗೆ ಬಾಣಲೆ ತಳ ಬಿಟ್ಕೊತ ಬರುತ್ತೆ. ಇವಾಗ ಇಲ್ಲಿ ಹುರಿದಿಕ್ಕೆ ಅಂದ್ನಲ್ಲ ಇವನ್ನ, ದ್ರಾಕ್ಷಿ ಗೋಡಂಬಿ, ಇವನ್ನು ಸೇರಿಸ್ಬಿಟ್ರಿ ಇದಕ್ಕೆ. ಇದನ್ನು ಇದು ಮಾಡಿಬಿಟ್ಟು ಚೆನ್ನಾಗಿ ತಿರುತ್ತಾ ಬರ್ರಿ ಹಿಂಗೆ. ಬಾಣಲೆ ಇದು ತಳ ಬಿಟ್ಕೊಂತ ಬರುತ್ತೆ, ಅಲ್ಲಿವರೆಗೆ ಹಿಂಗೆ ಮಾಡ್ಬೇಕು ನೀವು. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನೀವು ಇಷ್ಟಪಟ್ಟು ತಿಂತೀರ. ಇದನ್ನು ಹಲ್ವಾ ಅಂತಲೂ ಕರೀತಾರೆ, ಕೆಲವು ಕಡೆ ಗೋಧಿ ಹಿಟ್ಟಿನ ಶಿರಾ ಅಂತಲೂ ಕೂಡ ಕರೀತಾರೆ. ಈ ಥರ ಚೆನ್ನಾಗಿ ತಿರುಕೊಂಬರ್ರಿ. ಅದು ತುಪ್ಪನ ಬಿಟ್ಕೊತ ಬರುತ್ತೆ, ಅದು ಹಾಕಿದ್ದೀವಲ್ಲ ತುಪ್ಪ, ಅದು ಬಿಟ್ಕೊತ ಬಂದಾಗ ನೀವು ಅದನ್ನು ಆಫ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಹಾಕ್ಕೊಂಡು ತಿಂದರೆ, ಇಲ್ಲ ತಿನ್ನರಿಗೆ ಹಾಕ್ಕೊಟ್ರೆ ಭಾರಿ ಮಜವಾಗಿರುತ್ತೆ. ನಿಮಗೆ ಅದು ತಳ ಬಿಟ್ಕೊತಿರೋದು ಕಾಣಿಸ್ತಾ ಇತ್ತಲ್ಲ, ತಳಕ್ಕೆ ಹಿಡಿತಾ ಇಲ್ಲ. ಹಿಂಗೆ ನೀವೊಂದು ಒಂದು ಮೂರ್ನಾಲ್ಕು ನಿಮಿಷ ಹಿಂಗೆ ಮಾಡಿದ್ರಿ ಅಂತಂದರೆ Godhi hittina shira ಅಥವಾ Godhi halwa ರೆಡಿ ಆಗುತ್ತೆ. ನಾನು ಸ್ವಲ್ಪ ತುಪ್ಪ ಕಡಿಮೆ ಇತ್ತು, ಅರ್ಧ ಬಟ್ಲು ಇರಲಿಲ್ಲ, ಒಂದು ಇನ್ನೊಂದು ಎರಡು ಚಮಚ ಕಡಿಮೆನೇ ಇತ್ತು. ನೀವು ಕರೆಕ್ಟಾಗಿ ಅರ್ಧ ತಗೊಂಡ್ರಿ ಅಂತಂದರೆ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ಥರ ತಳ ಹಿಡಿಯಲ್ಲ, ಅಲ್ಲಿ ಆ ಒಂದು ಇದಕ್ಕೆ ಬಂತು ಅಂದರೆ ಹಲ್ವಾ ರೆಡಿ ಆಯಿತು. ಭಾರಿ ಅಂದರೆ ಭಾರಿ ಮಸ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಹಿಂಗೆ ಮಾಡ್ತಿದ್ದಂಕಲ್ಲಣೆ ಒಂದು ಮೂರ್ನಾಲ್ಕು ನಿಮಿಷ ಈ ಒಂದು ಇದಕ್ಕೆ ಬರೋವರೆಗೂ ನೀವೆಲ್ಲರ ಹಿಂಗೆ ಹಿಂಗೆ ಗೂರಾಡ್ಕೊಂಬರ್ರಿ, ಒಂದು ಉಂಡೆ ಆಗುತ್ತೆ ಈ ಥರ. ಇಷ್ಟು ಮೆತ್ತಗೆ, ಇಷ್ಟು ಸಾಫ್ಟಾಗಿ ಈ ಥರ ಬರುತ್ತೆ. ಈ ಒಂದು ಇದಕ್ಕೆ ಆಯಿತು ಅಂತಂದರೆ ನಿಮ್ಮದು ಹಲ್ವಾ ರೆಡಿ ಆಯಿತು ಅಂತೇಳಿ. ನೋಡಿರಿ, ಕಾಣಿಸ್ತೈತೆ ನಿಮಗೆ? ನೋಡಿರಿ, ತುಪ್ಪ ಏನಾದ್ರು ಕಡಿಮೆ ಆಯಿತು ಅಂತಂದರೆ ಬೇಕಾದ್ರೆ ಈ ಒಂದು ಸ್ಟೇಜಲ್ಲಿ ಒಂದು ಒಂದು ಚಮಚ ಹಾಕ್ಕೊಂಡು ನೀವು ಮತ್ತೆ ಅದನ್ನು ಸರಿ ಮಾಡ್ಕೋಬೋದು. ನೋಡಿರಿ ನೋಡಿರಿ ಎಷ್ಟು ಮೃದುವಾಗೈತೆ ಅಂತ ನೋಡಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಬಟ್ಲಿಗೂ ಎತಕರ ಹಾಕ್ಕೊಂಡು ತಿನ್ನಿರಿ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.